ನಾಲ್ಕು ವರ್ಷ.
ನಾಲ್ಕು ವರ್ಷನಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಏನಪ್ಪ, ಸಂಜೆ ಒಂದು ಐದು ಗಂಟೆ ಆಗಿದೆ. ಸೊ ನಾನು ಸಂಜೆಯಿಂದ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ಕೊಟ್ಟಿಗೆಗೆ ಬಂದಿದ್ದೀವಿ. ಕೊಟ್ಟಿಗೆ ಎಲ್ಲ ತೊಳೆದು ಹಾಲು ಕರೆಯೋಕ್ಕೆ ರೆಡಿ ಮಾಡಬೇಕು ಅಂದರೆ ಕೊಟ್ಟಿಗೆ ತೊಳೆದು ಹಿಂಡಿ ಕೊಟ್ಟು ನೀರು ಕೊಟ್ಟು ಇದೆಲ್ಲ ಮಾಡಬೇಕೀಗ. ಸರಿ, ಇವಾಗ ಶುರು ಮಾಡೋಣ. ಸೊ that ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಮ್ಮನೇಲಿ ಮೊದಲು ಮೊದಲು ಹಾಲಿನ ಡೈರಿ ಇತ್ತು. ನಮ್ಮ ಅತ್ತೆನೇ ಮೇನ್ ಹ್ಯಾಂಡಲ್ ಮಾಡ್ತಿದ್ರು. ಇವಾಗ ಅವ್ರಿಗೆ ಆಗೋದಿಲ್ಲ, ಕಾಲು ನೋವು ಬಂದಿದೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಬಾಸೇ ಮಾಡ್ತಾರೆ. ಸೊ ತೋರಿಸ್ತೀನಿ ಎಲ್ಲೆಲ್ಲಿ ಇತ್ತು ಅಂತ. ಹಿಂದ್ಗಡೆ ನೋಡ್ಬೋದು ಈ ಲೈನು ಮತ್ತು ಈ ಲೈನು ಮತ್ತು ಅಲ್ಲಿ ಆ ನೆಟ್ ಕಟ್ಟಿದಾರಲ್ಲ, ಆ ನೆಟ್ ಆಚೆಗೂ ಎರಡು ಲೈನ್ ಇತ್ತು. ಅಷ್ಟೆಲ್ಲ ದನ ಇತ್ತು, ಒಂದು ಸುಮಾರು ಒಂದು ನಲ್ವತ್ತಾರು ದನ ಇತ್ತು. ಸೊ ಇವಾಗೆಲ್ಲ ತೋಟನೂ ಮತ್ತು ಇದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಂದು ಮನೆಗೆ ಎಷ್ಟು ಬೇಕು, ನಮಗಂತೂ ಹಾಲು ತುಪ್ಪ ಕಂಪಲ್ಸರಿ ಬೇಕೇ ಬೇಕು. ಸೊ ಹೊರಗಡೆ ಹೋಗಿ ತೊಗೊಂಡು ಬರೋಕ್ಕೆ ಅಷ್ಟೆಲ್ಲ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅಷ್ಟು ದನ ಕೊಟ್ಟಿಲ್ಲ, ಒಂದು ಒಂದು ಐದು ದನ ಇದೆ. ಐದು ದನನ ಇಟ್ಕೊಂಡಿದ್ದೀವಿ. ಆ ದಿನ ತೆಗಿತೆ ಬಿಡು. ಯಾ ಇವರು ನಮ್ಮ ಮನೆ ಚಿಕ್ಕ ಯಜಮಾನ್ರು. ಇವ್ರು ಇವಾಗ ಸಗಣಿ ತೆಗಿತಾ ಇದ್ದಾರೆ. ಅವ್ರಿಗಿವಾಗ ಇರಿ ಅವ್ರನ್ನೇ ಕೇಳ್ಬಿಡೋಣ. ಓ ಚಿಕ್ಕ ಯಜಮಾನ್ರೆ, ಇಲ್ಲಿ ನೋಡಿ, ನಿಮ್ಗೆ ಎಷ್ಟು ವರ್ಷ ರೀ? ನಾಲ್ಕು ವರ್ಷನಾ?
क्या बात है सर, क्या बात है सर, क्या बात, ये बात है।
ನೋಡಿ, ನಾಲ್ಕು ವರ್ಷದ ಮಗು ಸಗಣಿ ತೆಗಿತಾ ಇದೆ, ಬೇಡ ಅಂದರೂ ಕೇಳ್ತಾ ಇಲ್ಲ. ಅವ್ನಿಗೆ ಈ ಥರ ಮಾಡೋದೆಲ್ಲ ಖುಷಿ ಆಗುತ್ತೆ. ಮಕ್ಕಳಿಗೆ ಇದು ಮಾಡು ಅದು ಮಾಡು ಅಂತ ಅಂದರೆ ನಿಜ ಮಾಡೋದಿಲ್ಲ. ನಾವೇನು ಮಾಡ್ತೀವಿ ಎಲ್ಲ ಅದನ್ನ ನೋಡಿ ಕಲ್ತ್ಕೋತಾರೆ ಅವರು. ನಮ್ಮ ಬಾಸ್ ಮಾಡೋದು ನೋಡಿ ಮತ್ತು ಅವ್ರ ಅಜ್ಜಿ ಮಾಡೋದು ನೋಡಿ ಇವರು ಕಲ್ತಿದ್ದಾರೆ. ಇವರೇ ಚಿಕ್ಕ ಯಜಮಾನ್ರು, ಇವರು ಕಲ್ತಿದ್ದಾರೆ, ಇವರೇ ಚಿಕ್ಕ ಯಜಮಾನ್ರು.
ನೀವು ಒಂದ್ಸತಿ ತೆಗಿ ನೀವು ಒಂದ್ಸತಿ ತೆಗಿತೀರ ಕೈ ಮಾಡ್ಕೊತೀನಿ.
ಯಾ ಆಫ್ಕೋರ್ಸ್. ಏ ಕೈ ಮುಗಿದ ಎಲ್ಲ ಬ್ಯಾಡ್ರಿ, ಅಫ್ಕೋರ್ಸ್ ನಾವು ತೆಗಿತೀವ್ರಿ, ನಾವು ತೆಗಿತೀವಿ ಅಂತಂದು ಹೇಳ್ತಾನೆ ಇದ್ದೀನಿ.
ತೆಗಿ.
ನೀವೇ ನೀವೇ ನಾ ಮಾಡ್ತೀನಿ ನಾ ಮಾಡ್ತೀನಿ ಅನ್ನೋರು. ಹಾಂ ಜಾಣ.
ಆಮೇಲೆ ರೀ ಇವಷ್ಟು ನಾ ತೆಗಿಯೋಣ್ರಿ, ಇದು ನೀವು ತೆಗೀರಿ, ಅವಷ್ಟು ನಾ ತೆಗಿಯೋಣ್ರಿ.
ಹ್ಞೂ ಸರಿ ರೀ, ಆಯ್ತು ರೀ. ಹಾಂ ಆಯ್ತು ರೀ, ಓಕೆ. ನಮ್ಮ ಚಿಕ್ಕ ಯಜಮಾನ್ರು ಹೇಳಿದ ಹೇಳ್ಯಾರೆ ನೀವು ಸಗಣಿ ತೆಗೀರಿ ಅಂತಂದು. ಸಗಣಿ ತೆಗಿಯೋದೇನಿದ್ದು ಅಲ್ಲ,
ಎತ್ತಿ ಬಿಡ್ರಿ.
ಇದು ಆರಾಮಾಗಿ ಬಗ್ಗಿ ತೆಗಿಯೋದೇನಲ್ಲ.
ಇವನ ಹೆಸರು ಗುಂಡಪ್ಪ.
ಅಲ್ಲಿ ಯಾರು ಹೋಗ್ತಾ ಇರೋರ್ ಮೇಲೆ?
ಆ ಇವರ ಹೆಸರು ಇವ್ರ ಹೆಸರು
ಯಾರವರು? ಅಲ್ಲಿ ಯಾರು ನೋಡ್ದಂಗತ್ತಲ್ಲ.
ಅವ್ರ ಹೆಸರು
ಒಂದು ಮುಕ್ಕಾಲು ಮುಕ್ಕಾಲು ಅಷ್ಟು ತಪ್ಪಲೆ ಅಷ್ಟು ಹಿಂಡಿ ಹಾಕ್ತೀನಿ ನಾನು.
I I
ಎರಡು ಬಕೆಟಿಗೂ ಮುಕ್ಕಾಲು ಮುಕ್ಕಾಲಷ್ಟು ಹಾಕ್ತಾ ಇದ್ದೀನಿ. Because ನಾಲ್ಕು ದನ ಇದ್ದಾವಲ್ಲ, ಒಂದು ಒಂದು ಕರು, ಎರಡು ಕರು ಮತ್ತು ಎರಡು ದನಕ್ಕೆ, ಎರಡು ಕರುಗೆ ಸ್ವಲ್ಪ ಸ್ವಲ್ಪನೇ ಹಿಂಡಿ ಹಾಕ್ತೀವಿ.
I I
ಇನ್ನೂ ಕೊಟ್ಟಿಗೆ ತೊಳೆದಿಲ್ಲ. ಕೊಟ್ಟಿಗೆ ತೊಳೆಯೋಕ್ಕೂ ಮೊದಲೇ ಒಂದ್ಸಲ ಹಿಂಡಿನ ನೆನೆಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಕೊಟ್ಟಿಗೆ ತೊಳೆದು ಆದಮೇಲೆ ಹಾಲು ಕರೆದು ಬಿಡ್ತೀವಲ್ಲ, ಹಾಲು ಕರೆದಾದ್ಮೇಲೆ ಹಿಂಡಿ ಕೊಟ್ಬಿಡೋದು.
ಎರಡು ಕರುಗಲ್ಲ.
ಸೊ ಬೇಗನೆ ಹಿಂಡಿ ನೆನ್ಕೊಳ್ಳಿ ಅನ್ನೋದಕ್ಕೆ ಮೊದಲಿಗೆ ಹಿಂಡಿನ ನೆನೆಸಿರ್ತಾ ಇದ್ದೀನಿ. ದನ ತೊಳೆಯೋಕ್ಕೆ ಈ ಥರ ಮಿಷಿನ್ ಯೂಸ್ ಮಾಡ್ತಾ ಇದ್ದೀವಿ ನೋಡಿ, ಈ ಥರ. ಸರಿ, ಅದೇ ಒಂದ್ಸಲ ಈ ಥರ ಕ್ಲೀನಾಗಿ ನೆಲ ಒದ್ದೆ ಮಾಡ್ಕೊಳ್ಳೋದು.
ಅಮ್ಮ, ನಾನು
ದನನೂ ಒಂದ್ಸಲ ಈ ಥರ ಒದ್ದೆ ಮಾಡ್ಕೊಂಡ್ರೆ ಅದು ಹಿಡ್ಕೊಂಡಿರೋ ಸಗಣಿ ಎಲ್ಲ ಬಿಟ್ಬಿಡುತ್ತೆ ಅನ್ನತ್ತೆ.
ನಾ ಒಂದ್ಸತಿ ಅಲ್ಲ ಒಂದ್ಸತಿ
ಮೊದಲು ಈ ಥರ ದನ ನೆನೆಸ್ಕೊಳ್ತಾ ಇದ್ದೀವಿ. ಇದರಲ್ಲಿ ತುಂಬ ಲೇಯರ್ಸ್ ಇದ್ದಾವೆ, ತುಂಬ ಫೋರ್ಸಿಂದ ಇಟ್ಕೊಂಡ್ರೆ ಮಾತ್ರ ದನಕ್ಕೆ ಸ್ಕಿನ್ನಿಗೆ ಉರಿ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಫ್ಲವರ್ ಮಾಡ್ಕೊಂಡಿದ್ದೀನಿ. ನೆಲ ತೊಳೆಯೋಕೆ ಬೇಕಾದರೆ ಬೇರೆ ಥರನೇ ಸ್ಪ್ರಿಂಗ್ ಯೂಸ್ ಮಾಡ್ಕೋಬೋದು, ಅಂದರೆ ಥ್ರೆಡ್ ಇದೆ.
I I
so ಇಲ್ಲಿ ಅದನ್ನ ಚೇಂಜ್ ಮಾಡ್ಕೋಬೋದು, ಆ ಸೆಟ್ಟಿಂಗ್ ಮಾಡ್ಕೋಬೋದು ಅಂತ. ಸರಿಯಾ ಸರಿಯಾ ಇದರಲ್ಲಿ ತೊಳೆದ್ರೆ ಮಾತ್ರ ಕ್ಲೀನಾಗಿ ಬರುತ್ತೆ ಇದರಲ್ಲಿ. ಸೊ ಇದನ್ನ ಚೇಂಜ್ ಮಾಡ್ಕೊಳ್ಳೋದು ತೋರಿಸ್ಬೋದು, ಬಟ್ ನಾನು ಒಬ್ಬನೇ ವಿಡಿಯೋ ಮಾಡ್ತಿರೋದ್ರಿಂದ ಇದನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಸಪೋರ್ಟಿವ್ ಆಗಿ ಇನ್ನೊಂದು ಏನೂ ಇಲ್ಲ. ಸೊ ಅದಕ್ಕೋಸ್ಕರ ತೋರಿಸ್ತೇನೆ. ನೋಡೋಣ, I will try video mobile ಇಟ್ಕೊಂಡಾರು ತೋರಿಸ್ತೀನಿ. ಈ ಥರ ಇದೆ ಇದು ನೋಡಿ. ಇಷ್ಟು ಇಟ್ಕೊಂಡ್ರೆ ಏನು ಅನ್ಸಲ್ಲ, ಇದ್ರಕ್ಕಿಂತ ಒಂದು ಫೋರ್ಸಿಂದ ಬರುತ್ತೆ. ಫೋರ್ಸಿಂದ ಬ ಬಂದರೆ ಮಾತ್ರ ಕೈ ಚರ್ಮನೇ ಕಿತ್ತೋಗುತ್ತೆ. ಹಾಗಾಗಿ ದನಕ್ಕೆ ಈ ಥರ ಕೊಡೋದಿಲ್ಲ, ನೆಲಕ್ಕೆ ಮಾತ್ರ ಈ ಥರ ಫೋರ್ಸೆಬಲ್ ಇರೋದ್ರಿಂದ ಕೊಡ್ತೀವಿ. ಫ್ಲವರ್ ಎಲ್ಲ ಮಾಡ್ಕೋಬೋದು, ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೋಗುತ್ತೆ ನೀರು, ಉರಿ ಆಗಲ್ಲ. ಈ ಥರದಲ್ಲೆಲ್ಲ ದನಕ್ಕೆ ಹಿಂಗೆ ಮಾಡಿದ್ರೆ ತೊಳೆದ್ರೆ ಉರಿ ಆಗಲ್ಲ. ಮೊದಲಿಗೆಲ್ಲ ಕೊಟ್ಟಿಗೆ ಬರಕ್ಕಂತೂ ಅಯ್ಯೋ ಬೇಡ ಬೇಡ ಅನ್ಸ್ತಿತ್ತು, ಬಟ್ ಇವಾಗ ಖುಷಿ ಆಗುತ್ತೆ. ಬದಲಾವಣೆ ಎಲ್ಲ ಬದಲಾಗಬೇಕು, ಒಳ್ಳೆ ರೀತಿಲಿ ಬದಲಾದ್ರೆ ಒಳ್ಳೇದು ಅಂತ ಹೇಳ್ಬೋದು ಅಷ್ಟೇ. ಆ ಒಂದು ಏರ್ ಫ್ರೆಷರಲ್ಲಿ ಕ್ಲೀನ್ ಮಾಡಿದರೆ ಇಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ, ಈಸಿಯಾಗಿ. ಸೊ ದನ ಎಲ್ಲ ತೊಳೆದಾಯ್ತು. ಹಾಲೇನು ನಾನು ಕರಿಯಲ್ಲ, ಸೊ ನಮ್ಮ ಅತ್ತೆ ಕರೀತಾರೆ. ಇವಾಗ ಹೋಗಿ ಅವ್ನ ಕರಿಯೋಣ, ಹಾಗೆ ಪಂಪು ಬಂದ್ ಮಾಡಿಬಿಡೋಣ. ಅತ್ತೆ ಹಾ ಇದು ತೊಳೆದಾಯ್ತು, ಹಾಲು ಕರಿಯ.
ನೀ ಹಾಲು ಕರಿತೀಯ ಮತ್ತೆ?
ಇವರೇ ನಮ್ಮ ಅತ್ತೆ. ಇವರು ಹಾಲು ಕರೀತಾರೆ ನಮ್ಮ ಅತ್ತೆನೆ. ನಾ ತೊಳೆದು ಬಂದೆ ಅಷ್ಟೇ. ಸೊ ಇವಾಗ ತೋಟಕ್ಕೆ ಹೋಗಿ ಮಿಷನ್ ಬಂದ್ ಮಾಡಿಬಿಡೋಣ. ಏ ಗುಮ್ಮ ಗುಮ್ಮ ಬೆಕ್ಕ ಗುಮ್ಮಚ್ಚಿನ ನೀನು, ಏನು ನೀನು? ಬೆಕ್
ನಾನು ಈ ಹಿರಿಯ ಮಹಾರಾಜ.
ಬೆಕ್ಕಿಗೆ ನಾಲ್ಕು ಕಾಲು ಇರ್ತಲ್ಲ, ಬೆಕ್ಕಿಗೆ ನಾಲ್ಕು ಕಾಲು ಇರ್ತು, ನಿಂಗೆ ಎಷ್ಟು?
ಒಂದು ಯಾ ಒಂದು ಎರಡು ಮೂರು ನಾಲ್ಕು.
ಇದೆರಡು ಕೈ. ಸೊ ಇವಾಗ ಪಂಪ್ ಬಂದ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಏನು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ? ಕಾಡಲ್ಲಿ ನೀರು ಹಾಕಲ್ಲ, ಗೊಬ್ಬರ ಇಲ್ಲ, ಏನೂ ಇಲ್ಲ, ಆದರೆ ಎಷ್ಟು ಚಂದ ಮಾಡಿ ಹೂವಾಗುತ್ತೆ. ಮನೇಲಿ ಎಷ್ಟೇ ಪ್ರೊಟೆಕ್ಟ್ ಮಾಡಿದ್ರು, ಎಷ್ಟೇ ನೀರು ಹಾಕಿದ್ರು, ಗೊಬ್ಬರ ಹಾಕಿದ್ರು ಕೂಡ ಎಷ್ಟು ಚಂದ ಮಾಡಿ ಹೂವು ಬೆಳೆಯಲ್ಲ. ಅಯ್ಯೋ ಅನ್ಸ್ಬಿಡುತ್ತೆ, ಎಷ್ಟೆಲ್ಲ ಗೊಬ್ಬರ ನೀರು ಕೊಟ್ಟರು ಬೆಳೆದಿಲ್ಲ ಅಂತ. ಇದು ನೋಡಿ, ಇದು ನಮ್ಮ ಮನೆಯ ತೋಟ. ಪಾಪುಗೆ ಬರಬೇಡ ಅಂತ ಅಂದ್ರು ಬಂತು, ಅಲ್ಲಿ ಹೊತ್ಕೊಂಡು ಬಿತ್ತು ಪಾಪ. ಸರಿ, ಇವಾಗ ಪಂಪ್ ಬಂದ್ ಮಾಡತ್ತು. ಮನೆಗೆ ಹೋಗೋಣ ಬರ, ಓಡ್ಬೇಡ. ಹಾ ಗೊತ್ತಾ? ಓಡಿದ್ರೆ ಏನಾಗತ್ತೆ ನೋಡು, ಕೆಳಗ್ ನೋಡ್ಕೊಂಡು ಬರೋವು. ನೀ ಹಂಗೆ ಸುಮ್ಮನೆ ಓಡಿದ್ರೆ ತೋಟದಲ್ಲಿ ತಗ್ಗು, ಉಬ್ಬು, ಕಲ್ಲು, ಕಳೆ ಎಲ್ಲ ಇರ್ತು, ಹೌದಾ? ಹಾ, ಕೂಳಿ ಎಲ್ಲ ಇರ್ತು, ಹೌದು ತಾನೇ? ನೋಡ್ಕೊಂಡು ಬರೋ ತಾನೆ?
ನನಗೇನು ಗೊತ್ತಿಲ್ಲ ಅಮ್ಮ. ಗೊತ್ತು ನಿನಗೆ ಗೊತ್ತು.
ಹಾ, ನಿನಗೆ ಗೊತ್ತಿದ್ದಕ್ಕೆ ಎಂತ ಆತೀಗ? ಎಂತ ಆತು?
ಅಮ್ಮ,
ಬಿದ್ದೆ ತಾನೇ?
ನನಗೆ ಗೊತ್ತು, ನಾನು ಬಿದ್ಕೊಂಡ್ರೆ ಅಷ್ಟೇ ಶಕ್ತಿ ಬರೋದು, ಗೊತ್ತಾ?
ಹಾ ಸರಿ ಸರಿ, ನೋಡಿ ಪಾಪ ಅಂತ ನಾ ಹೇಳಿ ಹೋದ್ರೆ ನನಗೆ ತಿರುಗಿ ಹೇಳ್ತಾನೆ. ಹಾ, ಎಷ್ಟು ಅಪ್ಡೇಟ್ ಅಪ್ಡೇಟ್ ವರ್ಷನ್ ಇದೇ ಥರನೇ ನೋಡಿ ರಿಯಾಕ್ಟ್ ಮಾಡೋದು. ಈಗ ಮತ್ತೆ ಚಾಲು ಮಾಡಿ ಬರ್ಬೇಕಾ?
ನಾಳೆ ಮಾಡಿ.
ನಾನು ಶಶಿಬಾಲ್ ಹತ್ರ ಬಿದ್ನ, ಆಗ ಪಾಪ ಅಂತ ಹೇಳ್ದು.
ಹಾಂ,
ನಾನು ಏನ್ ಹೇಳ್ದೆ ಗೊತ್ತಾ?
ಇಲ್ಲೇ.
ಬಿದ್ರಷ್ಟು ಶಕ್ತಿ ಬರೋದು ಹೇಳ್ದೆ.
ವೆರಿ ಗುಡ್. ಹಂಗಂದ್ರೆ ಜಾ
ಈಗ ಹೆಂಗಂತ ಬರೋದು?
ಏನ್ರಿ ಅದು? ಏನ್ರಿ ಅದು? ಎಂತ ಕಾಯದು?
ಬೀಜ.
ಎಂತ ಬೀಜ?
ಏ, ಇದೇನೆ ಕೆಂಪು ಗಿಡದ್ದು.
ಹಾಂ ಹಾಂ, ಅವರೆಕಾಯ್ದಲ್ಲ ಅದು.
ಅವ್ರಿಗೆ
ವಾವ್, ಇದೆಂತ ಕ್ರೀ ಇದು?
ಬೀಜ.
ಎಷ್ಟು ಚಂದ ಐತೆ. ಈ ಸಲ ಎಲ್ಲ ಗಿಡಗಳನ್ನ ನೆಡೋಕ್ಕೆ ನೆಟ್ಟಿದ್ದೀವಿ ಸ್ವಲ್ಪ ಸ್ವಲ್ಪ. ಮಳೆಗಾಲಕ್ಕೆ ನೆಡಬೇಕು ಇದನ್ನ. ನಮ್ಮ ಬಾಸು ಈ ಥರ ಜಟ್ ಮಾಡಿಕೊಟ್ಟಿದ್ದಾರೆ, ನಮಗೆ ಕಷ್ಟ ಆಗಬಾರ್ದು ಅಂತ ಅಂದು.
ಒಂದ್ ಸಾವಿರ ಇದೆ,
ಮಳೆಗಾಲ ಅಲ್ದಿರೋ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಒಂದು ಸುಮಾರು ಒಂದು ಐವತ್ತು ಅರವತ್ತು ಪಾಟ್ ಇದ್ದಾವೆ.
ಒಂದು ಸಾವಿರ ಇದೆ ಇದು. ಇದು
ನಮ್ಮ ಈ ಕರಾವಳಿ ಭಾಗದಲ್ಲಾಗಿರ್ಬೋದು, ಮಲೆನಾಡು ಭಾಗದಲ್ಲಾಗಿರ್ಬೋದು, ಯಾವಾಗಲೂ ಈ ಥರ ಬಚ್ಚಲಿಗೆ ಬೆಂಕಿ ಉರಿತಾನೇ ಇರುತ್ತೆ.
ಒಳಗ್ ಒಳಗ್ ಹೋಗಿ ನೋಡ್ರಿ.
ಹೋಗ ಅದೇ. ಸರಿ, ಇವಾಗ ನಾವು ಸೋಲಾರ್ ಡ್ರೈಯರ್ಗೆ ಹೋಗ್ತಾ ಇದ್ದೀವಿ. ನಿಮ್ಗೊಂದು ತೋರಿಸ್ಬೇಕು, ಇದು ನೋಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನೋಡಿ.
ಅಪ್ಪ ಖುಷಿ. ಇದು ಸೋಲಾರ್ ಡ್ರೈ ಅಂತಂದು ಹೇಳ್ತಾರೆ. ಮಳೆಗಾಲದಲ್ಲಿ ಅಥವಾ ಯಾವುದೇ ಕಾಲದಲ್ಲಾದರೂ ಇಲ್ಲ ಅಡಿಕೆನ ಒಣಸ್ಬೋದು. ಇಲ್ಲಿ ಬೇಗ ಒಣಗ್ಬಿಡುತ್ತೆ. ಆ ಮಿಷನಿಗೆ ಹಾಕಕ್ಕೆ ಮಾತ್ರ ತುಂಬ ಚಲೋ ಅನಿಸುತ್ತೆ. ಬಾರ. ಸೊ ಇವಾಗ ಕೆಳಗೆ ಹೋಗೋಣ. ನೀವೆಲ್ಲ ಹೋಗ್ತಾ ಇದ್ದೀರಿ?
ನಾ ಅಡಿಕೆ ಹರಡೋದು.
ನೋಡಿ ಹೇಗೆ ಬರ್ತಿದ್ದಾರೆ.
ಆ ಕಡೆದೆಲ್ಲ ಒಣಗಿದ್ದೇನ್ರಿ? ಆದ್ರೆ ಮತ್
ಹಾ, ಆ ಕಡೆ ಒಣಗ್ತೇನೆ ಒಂದು ಹತ್ತು ಹದಿನೈದು ದಿನ ತಗೊಳಡ್ಲ.
ಆದ್ರೆ ಮಧ್ಯಕ್ಕೆ ಒಂದು ಸ್ವಲ್ಪ ಕೆಂಪು ಕೆಂಪು ಕಾಣಿಸ್ತಲ್ಲಿ
ಅದು ಅಲ್ಲ ಅಲ್ಲ, ಹಾಂ, ಅಷ್ಟಷ್ಟು ಇರ್ತದೆ. ಕೆಂಪಿದ್ರು ಒಣಗಿರ್ತದೆ. ಮಿಷನ್ಗೆ ಹಾಕ್
ಅಲ್ರಿ. ಇದ್ರಲ್ಲಿ ಎಷ್ಟು ದಿನಕ್ಕೆ ಒಣಗ್ಲಕ್ಕು ಇತ್ತ ಈ ಥರದ್ದು ಹಣ್ಣಡಿಕೆ?
ಕಲರ್ ಚೇಂಜ್ ಆಗ್ತದೆ. ಒಂದು ಆರು ಏಳು ದಿನಕ್ಕೆ ಚೇಂಜ್ ಆಗ್ತದೆ.
ಹ್ಞೂ
ಆಲ್ಮೋಸ್ಟ್ ಹದಿನೈದು ದಿನಕ್ಕೆ ಒಣಗ್ತಲ್ಲ. ಇಪ್ಪತ್ತು ದಿನ ಮ್ಯಾಕ್ಸಿಮಮ್ ಟೋಟಲ್ ಕಂಪ್ಲೀಟ್ ಒಣಗಿ ತೆಗೆದು ಮಿಷನ್ಗೆ ಹಾಕಲು ಇಪ್ಪತ್ತು ದಿನ.
ಎಲ್ಲ ಹಾಕೊಂಡು ಸಿದ್ಧವಾಗಿದ್ದಾರೆ ಹಾಲು ಕರಿಯೋಕ್ಕೆ.
<laughs> ಏನು ಬೇಡ, ನಾ ಹೋಗ್ತೇವೆ ಅಲ್ಲಿ ಕರೆಗೆ.
ಅಣ್ಣ ಯಾಕೆ ಅತ್ತೆ ಬೇಡ? ಮತ್ತೆ ಅವಾಗಲೇ ಅತ್ತೆ ಸರಿ.
ಅಲ್ಲ, ಮುಗೀತು ನನ್ನ ಕೆಲಸ, ಈಗ ಹೋಗ್ತೇನೆ. ಮೀಟಿಂಗ್ ಇದ್ದದ್ದು ಏಳುವರೆಗೆ.
ಇವರು ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವಾಗ ಸ್ವಲ್ಪ ವರ್ಕೌಟ್ ಮಾಡೋಣ, ಯಾಕಂದರೆ ವೇಟು ಗೇನ್ ಆಗಿದೆ. ಸೊ ಹೇಳಿದ್ನಲ್ಲ, ನನ್ನ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ ಇವರೇ ಅವರು. ಎಷ್ಟಿದ್ರಿ ನೀವು ವೆಯ್ಟ್ ಗೇನ್ ಆಗಿದ್ರಲ್ಲ ಅವಾಗ ಕಾಲೇಜ್ ಟೈಮಲ್ಲಿ? ಒಂದು ಏಯ್ಟಿ ತ್ರೀ ಅಷ್ಟು ಇವರು ವೆಯ್ಟ್ ಗೇನ್ ಆಗಿದ್ದರು ಕಾಲೇಜ್ ಟೈಮಲ್ಲಿ, ಇಂಜಿನಿಯರಿಂಗ್ ಓದಬೇಕಾದ್ರೆ. ಏಯ್ಟಿ ತ್ರೀ ಕೆ ಜಿ ಅಷ್ಟು ಅವರು ವೆಯ್ಟ್ ಗೇನ್ ಆಗಿದ್ದರು. ನೋ ಹೆವಿ ಡಯಟ್ ಮಾಡಲಿಲ್ಲ, ಏನಿಲ್ಲ. ಹುಬ್ಳಿಲಿರ್ಬೇಕಾದ್ರೆ ಬರೀ ಇಡ್ಲಿ ವಡ ತಿನ್ಕಂಡೇ ವೆಯ್ಟ್ ಲಾಸ್ ಮಾಡಿದ್ದಾರೆ. ಅನ್ ಎಂತಗೆ ಅಂದರೆ ಅವರು ಫುಟ್ಬಾಲ್ ಆಡೋಕ್ಕೆ ಹೋಗ್ತಿದ್ರು.
ಯಾ, ನಾನು ನೋಡ್ ನಾನು ನೋಡಿದ್ರೆ ಯಾರು ವೆಯ್ಟ್ ಲಾಸ್ ಆಯ್ತು ಈಗ ಅಂತ ಹೇಳ್ತಿಲ್ಲ ಬಿಡು.
ಇಲ್ಲ ಇಲ್ಲ ಇಲ್ಲ,
ಯಾವುದೋ ಕಾಲಕ್ಕೆ ಮುಗೀತು ವೆಯ್ಟ್ ಲಾಸ್ ಎಲ್ಲ.
ಅವರು ಒಂದು ಏಯ್ಟಿ ಕೆ ಜಿ ಇದ್ದರು. ಇವಾಗ at present sixty five K G ಇದ್ದಾರೆ.
ಹಾ.
ಯಪ್ಪ, ಸಿಗ್ತಾನೆ ಇಲ್ಲ. ನಮ್ಮ ಅತ್ತೆನೂ ಕೂಡ ಯೋಗ ಮಾಡಿಕೊಂಡು ಅವರು ಸಹ ವೆಯ್ಟ್ ಲಾಸ್ ಮಾಡಿದ್ದಾರೆ. ಯಾವುದೇ ರೀತಿ ಎಂಥದ್ದು ಎಕ್ಸ್ಟ್ರೀಮ್ ಡಯಟ್ ಆಗಿರಲಿ ಅಥವಾ ಅದನ್ನ ತಿನ್ನಬಾರ್ದು ಇದನ್ನ ತಿನ್ನಬಾರ್ದು ಅನ್ನೋದು ಏನಿಲ್ಲ, ರೆಗ್ಯುಲರ್ ತಿನ್ನೋದನ್ನೇ ತಿಂತಾರೆ. ಎಷ್ಟು ತೆಳ್ಳಗಾಗಿದ್ದಾರೆ ನೋಡಿ, ಇನ್ನು ಹುಡುಗಿ ಥರನೇ ಇದ್ದಾರೆ. ಅಯ್ಯೋ, ಇಲ್ಲಿಗೆ ಈ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.